ಓಂ ಶಾಂತಿ. ಇಂದಿನ ವಿಷಯ ಏನು ಅಂತಂದರೆ, ಈಗ ನನ್ನ ಆತ್ಮ ನನ್ನ ಆತ್ಮ ಕೆಲಸ ಮಾಡಬೇಕು ಅಂತಂದರೆ ಶರೀರ ಬೇಕು. ಶರೀರ ಅಂತ ಪಡ್ಕೊಂಡಾಗ ಜೊತೆಯಲ್ಲಿ ಕರ್ಮೇಂದ್ರಿಯಗಳು ಕೂಡ ಇರತ್ತೆ. ಈ ಕರ್ಮೇಂದ್ರಿಯವನ್ನು ನಾನು ವಶದಲ್ಲಿಟ್ಟುಕೊಂಡು ನನ್ನ ಆತ್ಮ ಯಾವ ಥರ ಕೆಲಸ ಮಾಡಬೇಕು, ಮಾಡ್ತಾಯಿದ್ದೀನಿ ಅನ್ನೋದು ಕೂಡ ನಾವು ಚೆಕ್ ಮಾಡ್ಕೋಬೇಕಾಗತ್ತೆ. ಮತ್ತು ಇನ್ನೊಂದೇನು ಅಂತಂದರೆ ಕರ್ಮೇಂದ್ರಿಯಾಜಿತ್, ಈ ಸ್ವರಾಜ್ಯ, ಈ ಶರೀರವನ್ನು ನಾನು ಪಡ್ಕೊಂಡಿರೋ ಆತ್ಮ ಕರ್ಮೇಂದ್ರಿಯಗಳಿಗೆ ನಾನು ಮಾಲೀಕ ಆಗಿದ್ದೀನಿ ಮತ್ತು ಸ್ವರಾಜ್ಯ ಅಧಿಕಾರಿಯಾಗಿದ್ದೀನಿ. ಪರಮಾತ್ಮನ ಹತ್ರ ಹೋದಾಗ ನಾನು ಮಗು, ಬಾಲಕ ಆಗ್ತೀನಿ. ಸ್ವತಃ ಶರೀರಕ್ಕೆ ಬಂದಾಗ ನಾನು ಸ್ವರಾಜ್ಯ ಅಧಿಕಾರಿ ಆಗ್ತಾಯಿದ್ದೀನಿ. ಅದರಿಂದ ಇದು ಏನು ವಿಷಯ ಅಂತಂದರೆ, ನಾನು ಕರ್ಮೇಂದ್ರಿಯಾಜಿತ್ ಆತ್ಮ, ಇದರ ಬಗ್ಗೆ ವಿಷಯವನ್ನು ತಿಳಿಸ್ತಾ ಇದ್ದೀನಿ. ಈಗ ಏನು ಅಂತಂದರೆ, ನಾನು ಆತ್ಮ ಅಂತಂದರೆ ಏನು? ಅದು ಒಂದು ಶಕ್ತಿ, ನಿರಾಕಾರವಾದಂತಹ ಒಂದು ಶಕ್ತಿ. ಅದು ಯಾವ ಥರ ಇರುತ್ತೆ? ಪ್ರಕಾಶವಾಗಿರುತ್ತೆ. ಈಗ ಪ್ರಕಾಶಕ್ಕೂ ಶಕ್ತಿಗೂ ಡಿಫ್ರೆನ್ಸ್ ಇರತ್ತೆ. ಪ್ರಕಾಶ ಅಂದರೆ ಏನು? ಹೊಳಪು, ಹೊಳಿತಾ ಇರತ್ತೆ. ಶಕ್ತಿ ಅಂತಂದ್ರೇನು? ಈಗ ನೋಡಿ, ಬೆಂಕಿ ನೋಡೋದಕ್ಕೆ ಒಂಥರ ಕಂಡ್ರು ಅದರ ಹತ್ರ ಹೋದಾಗ ಏನಾಗುತ್ತೆ? ಸುಡತ್ತೆ. ಅದೊಂದು ಶಕ್ತಿ. ಆ ಬೆಂಕಿಯಲ್ಲಿರತಕ್ಕಂಥ ಸುಡೋವಂಥ ಒಂದು ಶಕ್ತಿ ಇರುತ್ತೆ. ಕಾಣೋದಕ್ಕೆ ಮಾತ್ರ ಅದು ಪ್ರಕಾಶಮಾನವಾಗಿ ಇರುತ್ತೆ. ಅದೇ ಥರ ಇಲ್ಲಿ ಆತ್ಮ ಏನು ಅಂತಂದರೆ ಅದೊಂದು ಪ್ರಕಾಶಪುಂಜ ಶಕ್ತಿ ಮತ್ತು ಒಂದು ದಿವ್ಯವಾದ ಏನು ವಿರಾಜಮಾನವಾದ ಒಂದು ಶಕ್ತಿಯಾಗಿ ಅದೇನು ಮಾಡುತ್ತೆ, ಈ ಶರೀರದ ಭ್ರುಕುಟಿ ಮಧ್ಯದಲ್ಲಿ ಅದು ಕುಳಿತುಕೊಂಡು ತನ್ನ ಮನಬುದ್ಧಿ ಸಂಸ್ಕಾರದ ಅದರಿಂದ ಕೂಡಿರುವಂತಹ ಒಂದು ಆತ್ಮ ನಾನು ಆಗಿದ್ದೀನಿ ಅಂತ ನಾವು ತಿಳ್ಕೋಬೇಕು. ಯಾಕಂದರೆ ಆತ್ಮ ಅಂತ ಬಂದಾಗ ಅದು ಮನಬುದ್ಧಿ ಸಂಸ್ಕಾರಗಳನ್ನು ನಿರಾಕಾರ ರೂಪ್ ಆತ್ಮ ನಿರಾಕಾರ, ಮನಬುದ್ಧಿ ಸಂಸ್ಕಾರ ಕೂಡ ಅದು ನಿರಾಕಾರ ರೂಪದಲ್ಲೇ ಇರುತ್ತೆ. ಆತ್ಮದ ಜೊತೆ ಅದು ಇದ್ದೇ ಇರುತ್ತೆ. ಮತ್ತು ಇಲ್ಲಿ ನಾವು ಏನಂತ ತಿಳ್ಕೊಬೇಕು, ಈ ಆತ್ಮ ನಮಗೆ ಕಣ್ಣಿಗೆ ಕಾಣಿಸಲ್ಲ, ಆದರೆ ಈ ಆತ್ಮದಲ್ಲಿ ಐದು ಸಾವಿರ ವರ್ಷದ ಒಂದು ಏನು ಸಂಸ್ಕಾರಗಳು, ಅಂದರೆ ನಾವು ಏನು ಕರ್ಮಗಳು ಮಾಡಿರ್ತೀವಿ ಅದರ ಒಂದು ರೆಕಾರ್ಡು ಅದರಲ್ಲಿ ಇರತ್ತೆ. ಮತ್ತು ಐದು ಸಾವಿರ ವರ್ಷ ನಾವು ಏನು ಪಾತ್ರ ಮಾಡ್ತೀವಿ ಈ ಭೂಮಿಗೆ ಬಂದು ಅದು ಕೂಡ ನಿಗದಿಯಾಗಿರತ್ತೆ. ಮತ್ತು ಇಲ್ಲಿ ಆತ್ಮ ನಾನು ಒಂದು ವಿಶೇಷ ಮತ್ತು ವಿನಾಶ ಆಗದೇ ಇರೋವಂಥದ್ದು, ಅವಿನಾಶಿ ನಾನು. ಏನೋ ಪರಮಾತ್ಮನ ಮಗು ನಾನು. ಪರಮಾತ್ಮ ಹೆಂಗೆ ಅವರು ಸ್ವಯಂ, ಅವರು ಜನನ ಮರಣದಲ್ಲಿ ಬರಲ್ಲ. ಆದರೆ ನಾವು ಜನನ ಮರಣದಲ್ಲಿ ಬಂದು ನಮ್ಮ ಪಾತ್ರವನ್ನು ಮುಗಿಸ್ಕೊಂಡು ನಮ್ಮ ಒಂದು ಕರ್ಮಾನುಸಾರ ಏನು ನಾವು ಮಾಡಿರ್ತೀವಿ, ಒಳ್ಳೇದಿರ್ಬೋದು ಕೆಟ್ಟದಿರ್ಬೋದು, ಅದು ಆತ್ಮ ಅದನ್ನು ಕ್ಯಾರಿ ಮಾಡುತ್ತೆ ನೆಕ್ಸ್ಟು ಬರ್ತಿಗೆ. ಅಂದರೆ ಇಲ್ಲಿ ಎಂಬತ್ನಾಲ್ಕು ಜನ್ಮದ ಒಂದು ಪಾತ್ರವನ್ನು ಮಾಡಲಿಕ್ಕೆ ಆತ್ಮ ಏನು ಮಾಡುತ್ತೆ, ಪರಮಾತ್ಮನ ಮಕ್ಕಳು ಈ ಭೂಮಿಯಲ್ಲಿ ಅವತರಣೆಯನ್ನು ಪಡ್ಕೊಳ್ತಾರೆ. ಮತ್ತು ಇದು ಪಂಚತತ್ವದಿಂದ ಕೂಡಿದೆ. ಪಂಚತತ್ವದಲ್ಲಿ ಏನೆಲ್ಲ ಇದೆ? ಗಾಳಿ, ನೀರು, ಮತ್ತು ಆಕಾಶದ ಒಂದು ಇದು, ಭೂಮಿ, ಏನು ಮತ್ತು ಅಗ್ನಿ, ಇದೆಲ್ಲ ರೀತಿಯಿಂದನೂ ಅದು ಕೂಡಿರುತ್ತೆ. ಈಗ ಆತ್ಮ ಬಿಡ್ತು ಅಂದರೆ ನೋಡಿ ಶರೀರ ತಣ್ಣಗಾಗ್ಬಿಡತ್ತೆ ಅಲ್ವಾ? ಅದಕ್ಕೆ ಆತ್ಮನ ಜ್ಯೋತಿ ಅಂತ ಹೇಳೋದು. ಆ ಜ್ಯೋತಿ ನಮ್ಮ ಒಂದು ಶರೀರದಲ್ಲಿ ಇದ್ದಾಗ ಏನಾಗುತ್ತೆ, ಮೈನು ನೋಡಿ ಎಷ್ಟು ಒಂಥರ ಬಿಸಿಯ ಒಂದು ಅನುಭವ ನಮಗೆ ಆಗ್ತಾ ಇರುತ್ತೆ. ಅಂದರೆ ಪಂಚತತ್ವದಿಂದ ಕೂಡಿದೆ ಆತ್ಮ. ನಾನು ಆತ್ಮ ಏನು ಅಂತಂದರೆ ಈ ಕರ್ಮ ಜಗತ್ತಿನಲ್ಲಿ ನಾನು ಕರ್ಮ ಮಾಡೋದಕ್ಕೋಸ್ಕರ ನಾನು ಅವತರಿತ ನಾನು ಆಗಿದ್ದೇನೆ. ಮತ್ತು ಈ ಭ್ರುಕುಟಿ ಮಧ್ಯದಲ್ಲಿ ನಾನು ಸದಾ ನನ್ನ ವಾಸಸ್ಥಾನ ಯಾವುದು, ಈ ಶರೀರದ ಭ್ರುಕುಟಿಯ ಮಧ್ಯದಲ್ಲಿ ನಾನು ವಿರಾಜಮಾನವಾಗಿ ಸದಾ ನಾನು ಕುಳಿತುಕೊಂಡಿರ್ತೀನಿ. ಮತ್ತು ಈ ಕರ್ಮೇಂದ್ರಿಯಗಳನ್ನ ನಾನೇನು ಮಾಡ್ತೀನಿ, ನನ್ನ ಒಂದು ಕೆಲಸಗಳು ಮಾಡಲಿಕ್ಕೆ ನಾನು ಈ ಪಂಚೇಂದ್ರಿಯಗಳನ್ನ ನಾನು ಉಪಯೋಗವನ್ನು ನಾನು ಮಾಡ್ಕೊಳ್ತಾ ಇದ್ದೀನಿ. ಕಣ್ಣುಗಳ ಮೂಲಕ ನೋಡ್ತೀನಿ, ಕಿವಿಗಳ ಮೂಲಕ ಕೇಳಿಸ್ಕೊಳ್ತೀನಿ, ಬಾಯಿ ಮೂಲಕ ಮಾತಾಡ್ತೀನಿ. ಏನು ಮತ್ತು ಈ ಚರ್ಮ ಏನು ಅಂತಂದರೆ ಸ್ಪರ್ಶವನ್ನು ಮಾಡೋವಂಥದ್ದನ್ನು ನಾನು ಮಾಡ್ತೀನಿ. ಮತ್ತು ಈ ಶರೀರವನ್ನು ಆತ್ಮಕ್ಕೆ ಏನಂತ ಹೇಳಿದ್ದಾರೆ, ರಥ ಅಂತ ಹೇಳಿದ್ದಾರೆ. ಶರೀರ ಆತ್ಮ ಆತ್ಮ ಕೆಲಸ ಮಾಡಬೇಕು ಅಂದರೆ ಅದಕ್ಕೆ ಶರೀರ ಬೇಕೇ ಬೇಕು. ಶರೀರ ಇಲ್ಲ ಅಂದರೆ ಆತ್ಮ ಯಾವುದೇ ರೀತಿಯಾದ ಕರ್ಮ ಮಾಡಲಿಕ್ಕೂ ಸಾಧ್ಯ ಇಲ್ಲ. ಈಗ ಶಿವಪರಮಾತ್ಮ ಬ್ರಹ್ಮ ಬಾಬಾರವರನ್ನು ಒಂದು ರಥವಾಗಿ ಉಪಯೋಗಿಸ್ಕೊಂಡ್ರು ಅಲ್ವಾ? ಅದೇ ರೀತಿ ಇಲ್ಲಿ ನನ್ನ ಆತ್ಮಕ್ಕೆ ಶರೀರನೇ ಒಂದು ರಥ ಆಗಿದೆ. ಮತ್ತು ಇಲ್ಲಿ ಆತ್ಮಕ್ಕೆ ಆ ಶರೀರಕ್ಕೆ ಸಾರಥಿ ಯಾರು? ಏನು ಇಲ್ಲಿ ಏನು ಹೇಳಿದ್ದಾರೆ, ಸಾರಥಿ ಆತ್ಮನೇ ಆಗಿರೋದು. ಇದಕ್ಕೇನು ಅಂತಂದರೆ ಪಂಚೇಂದ್ರಿಯಗಳು ನಮಗೆ ಒಂದು ಕೆಲಸ ಮಾಡಲಿಕ್ಕೆ ಇರುವಂತಹ ಒಂದು, ಈಗ ಕಣ್ಣು, ಈಗ ಆತ್ಮ ಪ್ರತಿಯೊಂದು ಕೆಲಸ ಮಾಡ್ಬೇಕನ್ ಮಾಡತ್ತೆ ನೋಡಿ, ಕಣ್ಣಿಂದ ನೋಡಿ ಮಾತಾಡತ್ತೆ, ಕೇಳ್ ಕೇಳುತ್ತೆ, ಸ್ಪರ್ಶ ಮಾಡತ್ತೆ, ಎಲ್ಲ ರೀತಿಯಿಂದಲೂ ಅದು ಕೆಲಸಗಳನ್ನ ಮಾಡುತ್ತಲ್ವಾ?
ಮತ್ತು ಇವುಗಳನ್ನ ನಾನು ಯಾವತ್ತು ಇಷ್ಟು ದಿನ ನಾವೇನು ಮಾಡಿದ್ವಿ, ಮನಸ್ಸು ಹೆಂಗೆ ಹೋದ್ರೆ ಹಂಗೆ ಬಿಟ್ಬಿಟ್ಟಿದ್ದೀವಿ, ಬುದ್ಧಿಯಲ್ಲಿ ಬೇಡದೇ ಇರೋ ವಿಚಾರಗಳು ಮಾಡಿದ್ದೀವಿ, ಏನು ನಾನು ಆತ್ಮ ಅನ್ನೋದು ಮರ್ತೋಗ್ಬಿಟ್ಟಿದ್ದೀವಿ. ಫಸ್ಟ್ ಆಫ್ ಆಲು ಶರೀರ ನಾನು ಅನ್ನೋ ಒಂದು ಭ್ರಮೆಯಲ್ಲಿ ಬಂದು ನಾವು ಎಷ್ಟೆಲ್ಲ ಕೆಟ್ಟ ಕರ್ಮಗಳು ಮಾಡ್ಕೊಂಬಂದಿದ್ದೀವಲ್ವಾ. ಅದಕ್ಕೆ ಈಗ ಏನು ಅಂತಂದರೆ ಪರಮಾತ್ಮ ಬಂದು ಜ್ಞಾನವನ್ನು ಕೊಟ್ಟಿದ್ದಾರೆ ಅಂದರೆ ಅದನ್ನು ನಾವು ಉಪಯೋಗ ಮಾಡಬೇಕು, ಧಾರಣೆ ಮಾಡಬೇಕಲ್ವಾ. ಅದರಿಂದ ಇಲ್ಲೇನು ಅಂತಂದರೆ ನಾನು ಆತ್ಮನಾಗಿ ನನ್ನಿಚ್ಛೆಯಂತೆ ಈ ಕರ್ಮೇಂದ್ರಿಯಗಳನ್ನ ನಾವೇನು ಮಾಡಬೇಕು, ಉಪಯೋಗ ಉಪಯೋಗ ಮಾಡಬೇಕು. ನಾನು ದೇಹ ಅನ್ನೋದು ಸಂಪೂರ್ಣವಾಗಿ ನಾವು ಮರಿಬೇಕು. ನಾನು ಆತ್ಮ ಅಂತ ಬಂದಾಗಲೇ ಆ ಕರ್ಮೇಂದ್ರಿಯಗಳನ್ನ ಯಾವ ರೀತಿ ನಡೆಸಬೇಕು ಅನ್ನೋ ಒಂದು ಜ್ಞಾನವನ್ನು ನಾನು ಧಾರಣೆ ಮಾಡಿಕೊಂಡು ನಡೆಸ್ತೀನಿ. ಶರೀರ ಅಂತ ಬಂದಾಗ ಮನಸ್ಸು ಇಷ್ಟ ಬಂದಂಗೆ ಹೋಗುತ್ತೆ, ಬುದ್ಧಿ ಬೇಡದೇ ಇರೋದು ವಿಚಾರ ಮಾಡುತ್ತೆ, ಮತ್ತು ಬೇರೆಯವರಿಗೂ ನೋವು ಕೊಡ್ತೀವಿ, ನಾವು ನೋವು ತಿಂತೀವಿ, ಏನು ಮತ್ತು ಈ ಮಾಯೆ ಇದರಲ್ಲಿ ಸಿಕ್ಕಾಕೊಳ್ತೀವಿ, ಒದ್ದಾಡ್ತೀವಿ. ಇದೆಲ್ಲದ್ರಿಂದನೂ ಹೊರಗೆ ಬರಬೇಕು ಅಂತಂದರೆ ನಾವು ಆತ್ಮ ಅನ್ನೋದು ಸಂಪೂರ್ಣವಾಗಿ ನಾವು ಗಮನದಲ್ಲಿ ಇಟ್ಕೋಬೇಕು. ಈ ಶರೀರ ಯಾವತ್ತಿದ್ರೂ ನನಗೆ ಅದು ರಥ, ಇದು ನಾನು ಹೇಳ್ದಾಗೆ ಕೇಳಬೇಕು. ಪಂಚೇಂದ್ರಿಯಗಳು, ಮನ, ಬುದ್ಧಿ, ಸಂಸ್ಕಾರ, ಕಣ್ಣು, ಮೂಗು, ಬಾಯಿ, ಶರೀರ ಸಮೇತವಾಗಿ ಏನು ಅಂತಂದರೆ ಇದನ್ನು ನಾನು ನಡೆಸೋ ಅಂತಹ ಒಂದು ಮಾಲೀಕನಾಗಿ ಸಮರ್ಥ ಸ್ವರೂಪದಲ್ಲಿ ನಾವು ಬರಬೇಕು, ಸಮರ್ಥರಾಗಬೇಕು. ಆ ಥರ ಆಗಬೇಕು ಅಂತಂದರೆ ಏನು, ದೇಹವನ್ನು ನಾವೇನು ಅನ್ಕೋಬೇಕು, ಇದು ರಥ, ನನಗಿದು ವಾಹನ ಅಂತ ನಾವು ತಿಳ್ಕೊಬೇಕಾಗತ್ತೆ. ಮತ್ತು ಈ ದೇಹನ ನನಗೆ ಪರಮಾತ್ಮ ನನಗೆ ನೀಡಿರುವಂತಹ ಒಂದು ಸುಖದ ಸಾಧನ. ಯಾಕಂದರೆ ಶರೀರವನ್ನು ಪಡ್ಕೊಂಡಲ್ವ ಆತ್ಮ ಎಲ್ಲವನ್ನು, ಸುಖ ಆಗಲಿ, ದುಃಖ ಆಗಲಿ, ನೋವಾಗಲಿ, ನಲಿವಾಗಲಿ ಎಲ್ಲವನ್ನೂ ಅದು ಅನುಭವ ಮಾಡಬೇಕು ಅಂತಂದರೆ ಶರೀರ ಬೇಕೇ ಬೇಕಲ್ವಾ. ಅದಕ್ಕೆ ಇದನ್ನು ನನಗೆ ಪರಮಾತ್ಮ ಕೊಟ್ಟಿರೋ ಅಂತಹ ಒಂದು ಸುಖದ ಸಾಧನ ಅಂತ ಹೇಳಿ ನಾವು ತಿಳ್ಕೋಬೇಕು. ಮತ್ತು ನಾನು ಪುಣ್ಯಾತ್ಮ. ಯಾವಾಗ ನಾವು ಆತ್ಮದ ಒಂದು ಸ್ಥಿತಿಗೆ ಬರ್ತಾ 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 ಏನಾಗುತ್ತೆ, ನಮ್ಮ ಕರ್ಮಗಳೆಲ್ಲನೂ ಪರಿವರ್ತನೆ ಆಗ್ತಾ ಹೋಗುತ್ತೆ ದೇವತೆಗಳ ರೀತಿಯಲ್ಲಿ. ದೇವತೆಗಳಲ್ಲಿ ನೋಡಿ ಸದಾ ಅವ್ರು ಕೊಡೋ ಅಂಥವ್ರು, ಏನು ಅವರಲ್ಲಿ ಆತ್ಮಿಕ ಸ್ಥಿತಿ ಇರುತ್ತೆ. ಈಗ ಭಕ್ತರು ನೋಡಿ ಅವ್ರ ಹತ್ರ ಹೋಗಿ ರಕ್ಷಣೆ ಮಾಡಿ ಅಂತ ಕೇಳ್ತಾರೆ, ಅವ್ರಿಗೆ ಕಷ್ಟಗಳನ್ನ ಮುಂದಿಡ್ತಾರೆ, ನನಗೆ ಅವ್ರಿಗೇನು ಬೇಕೋ ಅದನ್ನೆಲ್ಲ ಕೇಳ್ತಾರಲ್ವಾ. ಅಂದರೆ ದೇವತೆಗಳು ಒಂದು ವಿಶೇಷ ಅಂತ ಹೇಳಿ ಇಲ್ಲಿ ನಮಗೆ ಸ್ಪಷ್ಟವಾಗಿ ನಾವು ಅರ್ಥ ಮಾಡ್ಕೋಬೇಕು. ಆ ಥರ ನಾವು ಆಗಬೇಕು ಅಂತಂದರೆ ನಾವು ಪುಣ್ಯದ ಒಂದು ಕೆಲಸಗಳನ್ನ ನಾವು ಮಾಡ್ತಾ ಹೋಗಬೇಕು. ಮತ್ತು ಮಹಾನ್ ಕೆಲಸಗಳು, ಈಗ ಮಹಾನ್ ಕೆಲಸ, ಈಗ ಮಹಾನ್ ಕೆಲಸ ಅಂತಂದರೆ ಈಗ ಮಹಾತ್ಮ ಗಾಂಧೀಜಿ ನೋಡಿ, ಅವರು ದೇಶಕ್ಕೋಸ್ಕರ ಹೋರಾಡಿದ್ರು, ಸ್ವತಂತ್ರ ತಂದರು, ನಮಗೆ ಬಿಡುಗಡೆ ಅನ್ನೋದು ಹೊರದೇಶದವರಿಂದ ನಮಗೆ ಬಿಡುಗಡೆ ಅನ್ನೋದು ಕೊಡಿಸಿದ್ರು. ಅದರಿಂದ ಅವರು ಏನು ತಗೊಂಡ್ರು, ಮಹಾ ಮಹಾತ್ಮ ಅನ್ನೋ ಗಾಂಧಿಯ ಒಂದು ಇದನ್ನು ಅವರು ಪಡ್ಕೊಂಡ್ರು. ಅದೇ ರೀತಿ ಇಲ್ಲಿ ನಾವು ಕೂಡ ಏನು ಮಾಡಬೇಕು ಅಂತಂದರೆ, ಇಲ್ಲಿ ಮೊದಲು ನಮ್ಮನ್ನು ನಾವು ಗೆಲ್ಲಬೇಕು. ಏನು ನಮ್ಮನ್ನು ಗೆಲ್ಲೋದು ಅಷ್ಟು ಸುಲಭ ಅಲ್ಲ. ಯಾಕಂದರೆ ಈ ಅರವತ್ತ್ಮೂರು ಜನ್ಮ ನಾವು ಹೆಂಗಂದರೆ ಹೊರಗಿನ ಒಂದು ಪ್ರಪಂಚಕ್ಕೆ ನಮ್ಮನ್ನು ನಾವು ಚೆನ್ನಾಗಿ ಅಂಟಿಸ್ಕೊಂಡ್ಬಿಟ್ಟಿದ್ದೀವಿ. ಅದು ಕೆಸರು ನೀರಂತ ನಮಗೆ ಗೊತ್ತಿರಲಿಲ್ಲ, ಕೆಸರಲ್ಲಿ ಚೆನ್ನಾಗಿ ಇಳಿದು ಬಿಟ್ಟಿದ್ದೀವಿ. ಈಗ ಏನು ಅಂತಂತಂದರೆ ಅಂತರ್ಮುಖಿಯಾಗಿ ನಮ್ಮೊಳಗೆ ನಾವು ಹೋಗಬೇಕು. ಆ ಹೋದಾಗ ಏನಾಗುತ್ತೆ, ನಿಧಾನ ನಿಧಾನವಾಗಿ ನಿಧಾನ ನಿಧಾನವಾಗಿ ನಾವು ಪರಮಾತ್ಮನಿಗೆ ಹತ್ರ ಆಗ್ತಾ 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 ಏನಾಗುತ್ತೆ, ಈ ಕೆಸರಿಂದ ನಾವು ಹೊರಗೆ ಬರ್ತಾ ಹೋಗ್ತೀವಿ, ಶುದ್ಧಿ ಆಗ್ತಾ ಹೋಗ್ತೀವಿ. ಮತ್ತು ನಾ ಆತ್ಮದಲ್ಲಿ ಇರತಕ್ಕಂಥ ಗುಣಶಕ್ತಿಗಳು ಜಾಗೃತ ಆಗ್ತಾ ಹೋಗುತ್ತೆ, ಒಳ್ಳೆ ಕೆಲಸಗಳನ್ನ ನಾವು ಮಾಡ್ತಾ ಹೋಗ್ತೀವಿ. ಮತ್ತು ಸ್ವಾರ್ಥ ಅನ್ನೋದು ನಮ್ಮಲ್ಲಿ ಸಂಪೂರ್ಣವಾಗಿ ಕಂಪ್ಲೀಟಾಗಿ ನಾಶ ಆಗಿರುತ್ತೆ. ನಾನು ಯಾವ ರೀತಿ ಎಲ್ಲ ರೀತಿಯಿಂದ ನಾನು ಸುಖವಾಗಿದ್ದೀನಿ, ಅದೇ ರೀತಿ ಅನ್ಯರ ಬಗ್ಗೆ ಕೂಡ ನಮಗೆ ನಾವು ಅವ್ರನ್ನೂ ನಾವು ಚೆನ್ನಾಗಿಡಬೇಕು ಅನ್ನೋ ಒಂದು ಭಾವನೆ ನಮ್ಮಲ್ಲಿ ಬರುತ್ತೆ. ಏನು ಈ ರೀತಿಯೆಲ್ಲ ನಾವು ಏನು ಮಾಡಬೇಕು ಅಂತಂದರೆ, ಇಂಥ ಒಂದು ಇದಕ್ಕೋಸ್ಕರ ನಾವು ಈ ಭಗವಂತ ನಮಗೆ ಏನು ಒಂದು ಶರೀರವನ್ನು ಕೊಟ್ಟಿದ್ದಾನೆ, ಆ ಶರೀರವನ್ನು ನಾವು ಉಪಯೋಗ ಮಾಡಿಕೊಂಡು ನಾವು ಪುಣ್ಯ ಕೆಲಸಗಳನ್ನ ಮಾಡಬೇಕು, ಮಹಾನ್ ಕೆಲಸಗಳನ್ನ ನಾವು ಮಾಡಬೇಕು. ಆಗೇನಾಗುತ್ತೆ, ಪುಣ್ಯಾತ್ಮ ಆಗ್ತೀವಿ, ಮಹಾನಾತ್ಮನೂ ನಾವು ಆಗ್ತೀವಿ. ಮತ್ತು ವಿಶ್ವ ಸೇವೆ ಮಾಡಿ ವಿಶ್ವದ ಮಾಲೀಕರು ಕೂಡ ನಾವು ಆಗ್ತೀವಿ. ಈಗ ಏನೇ ಒಂದು ಕೆಲಸ ಮಾಡಿದ್ರೆ ಅದಕ್ಕೊಂದು ರಿಸಲ್ಟ್ ಸಿಕ್ಕೇ ಸಿಗತ್ತೆ ಅಲ್ವಾ? ಎಕ್ಸಾಮ್ ಬರೆದಿದ್ದೀವಿ ಅಂತಂದರೆ ಪಾಸ್ ಆಗ್ತೀವಿ, ಅದ್ರ ಮೂಲಕ ನಾವು ಜೀವನಕ್ಕೆ ಶರೀರದ ಒಂದು ನಿರ್ವಹಣೆಗೆ ನಾವು ಕೆಲಸಗಳನ್ನ ನಾವು ಹುಡುಕೊಂಡು ಕೆಲಸ ಮಾಡ್ತೀವಿ ಅಲ್ವಾ? ನಾವು ಏನೂ ಮಾಡಿಲ್ಲ ಅಂದರೆ ಏನು ಸಿಗತ್ತೆ? ಏನೂ ಸಿಗಲ್ಲ. ಇಲ್ಲಿ ಬಾಬಾ ಹೇಳ್ತಾ ಇರೋದು ಅದೇ, ನೀವು ಎಷ್ಟು ಪುಣ್ಯದ ಕೆಲಸ ಮಾಡ್ತಾ ಹೋಗ್ತೀರಾ ಏನು ಫಸ್ಟು ನಮ್ಮ ಮೇಲೆ ನಾವು ದಯೆ ತೋರಿಸ್ಕೋಬೇಕು. ಯಾಕಂದರೆ ಮನಸ್ಸು ಅಷ್ಟು ಈಸಿಯಾಗಿ ಕಂಟ್ರೋಲಿಗೆ ಬರೋಲ್ಲ, ಬುದ್ಧಿನೂ ಬರೋಲ್ಲ. ಏನು ನಾವು ಮನಸ್ಸು ಒಂದೆರಡು ಸಲ ನಾನು ಹೇಳ್ದಂಗೆ ನೀನು ಕೇಳಬೇಕು, ಆ ಥರ ಎಲ್ಲ ಒರಟಾಗಿ ನಡ್ಕೋಬಾರ್ದು. ಏನು ನಿಧಾನವಾಗಿ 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 ಮನಸ್ಸು ಯಾವಾಗ ಬೇಡದೇ ಇರೋ ಇದು ಸಂಕಲ್ಪಗಳು ಮಾಡುತ್ತೆ, ಆಗೇನು ಮಾಡ್ಬೇಕು, ಟಕ್ ಅಂತ ಪರಮಾತ್ಮನ ಒಂದು ಮುರಳಿಯಲ್ಲಿ ಏನೋ ಒಂದು ಸ ವಿಷಯಗಳು ತಿಳಿಸಿರ್ತಾರೆ, ಅದ್ರ ಬಗ್ಗೆ ನಾವು ವಿಚಾರ ಸಾಗರ ಆ ಥರ ನಾವು ಮೈಂಡನ್ನು ಡೈವರ್ಟ್ ಮಾಡ್ಕೊಂಡಾಗ ಏನಾಗುತ್ತೆ ಅಂತ ಅಂದರೆ ಆ ಮನಸ್ಸು ನಿಧಾನವಾಗಿ ಶಾಂತ ಆಗ್ತಾ ಹೋಗುತ್ತೆ. ಏನು ನಾವು ಗ ನಮಗೆ ನಾವೇ ಗೈಡ್ ಮಾಡ್ಕೋಬೇಕು, ನಮಗೆ ನಾವೇ ಶತ್ರು, ನಮಗೆ ನಾವೇ ಮಿತ್ರ ಅಂತ ಹೇಳಿದಾರಲ್ವ ಬಾಬಾ. ಯಾವಾಗ ನಾವು ಕೆಟ್ಟ ಕೆಲಸಗಳನ್ನ ಮಾಡ್ತೀವಿ ಅದೇ ನಮಗೆ ಶತ್ರು, ಯಾವಾಗ ನಾವು ಒಳ್ಳೆ ಕೆಲಸಗಳನ್ನ ಮಾಡ್ತೀವಿ ಅದೇ ನಮಗೆ ಮಿತ್ರ. ಅದನ್ನು ನಾವು ಚೆನ್ನಾಗಿ ಜ್ಞಾಪಕದಲ್ಲಿ ಇಟ್ಕೋಬೇಕು. ಮತ್ತು ಈ ಕರ್ಮೇಂದ್ರಿಯಗಳನ್ನ ಆದಷ್ಟು ಹೆಚ್ಚೆಚ್ಚು ಹೆಚ್ಚೆಚ್ಚು ಏನು ಅಂತಂದರೆ ಒಳ್ಳೆಯ ಕೆಲಸಗಳಿಗೆ ನಾವು ಉಪಯೋಗ ಮಾಡ್ತಾ ಹೋಗಬೇಕು. ಮತ್ತು ಜ್ಞಾನ ಇರೋದ್ರಿಂದ ಕರ್ಮೇಂದ್ರಿಯಗಳನ್ನ ನಾವು ವಿಚಾರ ಒಳ್ಳೊಳ್ಳೆ ವಿಚಾರಗಳನ್ನ ಮಾಡಬೇಕು ಬುದ್ಧಿ ಮೂಲಕ.
ಮನಸ್ಸಿನ ಮೂಲಕ ಒಳ್ಳೊಳ್ಳೆ ಸಂಕಲ್ಪಗಳನ್ನ ಮಾಡಬೇಕು, ಒಳ್ಳೆ ಭಾವನೆ ಅನ್ನೋದು ಇಟ್ಕೋಬೇಕು, ಸದಾ ಶುದ್ಧವಾಗಿರಬೇಕು, ಪವಿತ್ರವಾಗಿರಬೇಕು. ನಾನು ಆತ್ಮ ಅನ್ನೋ ಸ್ಮೃತಿಯಲ್ಲಿ ಸದಾ ನಾವು ಇರಬೇಕು. ಆತ್ಮ ಅಂತ ಬಂದಮೇಲೆ ನಾನೀಗ ಯಾರ ಮಗು? ಪರಮಾತ್ಮನ ಮಗು ಅಲ್ವಾ? ಅದನ್ನು ನಾವು ಬಾ ಪರಮಾತ್ಮ ಹೆಂಗಿದ್ದಾರೆ ಅಂತಂದರೆ, ಈಗ ನೋಡಿ ಲೌಕಿಕದಲ್ಲಿ ಮಕ್ಕಳನ್ನು ಗುರ್ತು ಕೆಲವು ಮಕ್ಕಳನ್ನ ನೋಡಿದ ತಕ್ಷಣ ಓ ಇವ್ರು ಇಂಥವ್ರ ಮಕ್ಕಳು, ಅವರ ಒಂದು ಕರ್ಮದ ಮೂಲಕ ಏನು ಅವ್ರ ನಡೆ ನುಡಿ ಮೂಲಕ ಓ ಇವ್ರು ತಂದೆಯಾಗೇ ಇದ್ದಾರೆ, ತಾಯಿ ಥರನೇ ಇದೆ, ಈ ಥರ ಐಡೆಂಟಿಫೈ ಮಾಡಿಬಿಡ್ತಾರೆ. ಈಗ ನಾವು ಏನಾಗಿದ್ದೀವಿ? ಬ್ರಾಹ್ಮಣ ಒಂದು ಜನ್ಮವನ್ನು ನಾವು ಪಡ್ಕೊಂಡಿದ್ದೀವಿ ಪರಮಾತ್ಮನ ಮಗುವಾಗಿ. ಈಗ ಪರಮಾತ್ಮ ಯಾವ ರೀತಿಯೆಲ್ಲ ನಮಗೆ ಹೇಳ್ಕೊಡ್ತಾ ಇದ್ದಾರೆ, ಆ ಶ್ರೀಮತದ ಒಂದು ದಾರಿಯಲ್ಲಿ ನಾವು ನಡಿಬೇಕು. ಸತ್ಕರ್ಮಗಳನ್ನ ಮಾತ್ರನ ಮಾತ್ರ ನಾವು ಮಾಡ್ತಾ ಹೋಗಬೇಕು. ಇದರಿಂದ ಏನಾಗುತ್ತೆ ಅಂತಂದರೆ ನಾವೊಂದು ಶ್ರೇಷ್ಠವಾದ ಒಂದು ಜನ್ಮವಾಗಿ ನಮ್ಮದು ಪರಿವರ್ತನೆ ಆಗತ್ತೆ. ಸದಾ ನನ್ನ ಆತ್ಮ ಅನ್ನೋ ಒಂದು ಸ್ಮೃತಿಯನ್ನು ನಾವು ಮರಿಬಾರ್ದು. ಏನು ಆತ್ಮವನ್ನು ನಾವು ಉನ್ನತಿ ಮಾಡ್ಕೋಬೇಕು ಅಂತಂದರೆ ಜ್ಞಾನವನ್ನು ನಾವು ಧಾರಣೆ ಮಾಡಲೇಬೇಕು. ಈ ಕಿವಿಗಳಿಂದ ಏನು ಮಾಡಬೇಕು? ಪರಮಾತ್ಮನ ಒಂದು ಮಧುರವಾದ ಒಂದು ಸಾಂತ್ವನದ ಒಂದು ಮಾತುಗಳನ್ನ ನಾವು ಕೇಳ್ತಾ ಇರಬೇಕು. ಬಾಯಿಂದನೂ ಅಷ್ಟೇ ಒಳ್ಳೊಳ್ಳೆಯ ಮಾತುಗಳು ಮಾಡಬೇಕು, ಪರಮಾತ್ಮನ ಒಂದು ಪರಿಚಯವನ್ನು ಕೊಡಬೇಕು. ಮತ್ತು ಕೈಗಳಿಂದ ನಾವು ಏನು ಮಾಡಬೇಕು ಅಂತಂದರೆ ನಾವು ಮಾಡೋ ಕರ್ಮಗಳಿಂದ ಯಾರಿಗೂ ದುಃಖ ಆಗಬಾರ್ದು. ಏನು ಅವ್ರಿಗೆ ಖುಷಿ ಆಗಿಲ್ಲ ಅಂದ್ರೂ ಪರವಾಗಿಲ್ಲ, ದುಃಖ ಅನ್ಕ ಆಗಬಾರ್ದು. ಏನು ಒಳ್ಳೆ ಕೆಲಸಗಳನ್ನ ನಾವು ಮಾಡಬೇಕು. ಸದಾ ನಮ್ಮ ಹಸ್ತ ಒಬ್ಬರಿಗೆ ಸಹಯೋಗ ಕೊಡುವಂಥದ್ದು ಆಗಿರಬೇಕು. ಮನುಷ್ಯನಿಂದ ಈಗ ನಾವೇನಾಗಬೇಕು? ದೇವತೆಗಳ ರೀತಿಯಲ್ಲಿ ನಾವು ನಮ್ಮ ಒಂದು ಸಂಸ್ಕಾರಗಳನ್ನ ನಾವು ಪರಿವರ್ತನೆಯನ್ನು ಮಾಡ್ಕೋಬೇಕು. ಮತ್ತು ಇಲ್ಲಿ ಇನ್ನೊಂದು ಏನು ತಿಳಿಸ್ತಾ ಇದ್ದಾರೆ ಅಂತಂದರೆ, ಈ ಈಗ ನಾನು ಈ ಶರೀರದಲ್ಲಿ ನನ್ನ ಪಾತ್ರ ನಾನು ಮಾಡೋಕ್ಕೆ ನಾನು ಬಂದಿದ್ದೀನಿ ಅಂತಂದರೆ ನನಗೆ ರಾಜ, ನಾನು ಈ ಶರೀರಕ್ಕೆ ನಾನು ರಾಜ. ಏನು ಇಲ್ಲಿ ನೋಡಿ, ಕರ್ಮದ ಅನುಸಾರ ನಾವು ಎಲ್ರಿಗೂ ತಂದೆ ಆಗೋ, ತಾಯಿ ಆಗೋ, ಅಕ್ಕನಾಗೋ, ಹೆಂಡ್ತಿ ಆಗೋ, ಮಕ್ಕಳಾಗೋ ನಾವು ಪಾತ್ರ ಮಾಡೋಕ್ಕೆ ನಾವು ಬಂದಿರ್ತೀವಿ. ಮತ್ತು ಇಲ್ಲಿ ಏನು ಅಂತಂದರೆ ಪ್ರತಿಯೊಂದು ಆತ್ಮಗಳು ಈ ಪ್ರಪಂಚದ ಮೇಲೆ ಒಂದು ಜನ್ಮವನ್ನು ಪಡ್ಕೊಂಡಿದೆ ಅಂದರೆ ಅದಕ್ಕೆ ಆದ ಒಂದು ಜೀವನ ಅನ್ನೋದು ಭಗವಂತ ಕೊಟ್ಟಿರ್ತಾನೆ. ಅದಕ್ಕೆ ಆದ ಒಂದು ವಿಶೇಷತೆಗಳು ಕೂಡ ಪ್ರತಿಯೊಂದು ಆತ್ಮದಲ್ಲೂ ಇರತ್ತೆ. ನಾವು ಯಾವತ್ತೂ ಯಾರನ್ನೂ ನಾವು ಕಡೆಗಣಿಸಿ ನೋಡಬಾರ್ದು. ಹಂಗೂ ತಪ್ಪು ಮಾಡಿದ್ರಾ, ಈಗ ನಾವೇ ತಪ್ಪು ಮಾಡ್ತೀವಿ ಅಂತ ಅಂದರೆ ಬೇರೆಯವ್ರು ತಪ್ಪು ಮಾಡೋದನ್ನು ನಾವು ಎತ್ತಿ ಎತ್ತಿ ತೋರಿಸ್ಬಾರ್ದು. ಈಗ ನಮಗೆ ಭಗವಂತ ಬಂದು ಜ್ಞಾನ ಕೊಟ್ಟಿಲ್ಲ ಅಂತಂದಿದ್ರೆ ಇನ್ನೆಷ್ಟು ಪಾಪಕರ್ಮಗಳು ನಾವು ಇರೋವರೆಗೂ ಮಾಡ್ತಾಯಿದ್ವೋ ನಮಗೆ ಗೊತ್ತಿಲ್ಲ. ಏನೋ ಇಲ್ಲಿ ಯಾರದ್ದೇ ಅವಗುಣಗಳನ್ನ ನಾವು ನೋಡಬಾರ್ದು. ಏನೋ ಭಗವಂತ ನಮ್ಮ ಅವಗುಣಗಳನ್ನ ನೋಡಿದ್ರ? ಇಲ್ಲ ಅಲ್ಲ. ನನ್ನ ಮಗು ಏನೋ ಕಷ್ಟದಲ್ಲಿ ಸಿಕ್ಕಾಕೊಂಡಿದ್ದಾರೆ, ಈ ಒಂದು ಇದರಿಂದ ಬಿಡಿಸ್ಬೇಕು. ಏನು ನಾನು ಯಾವ ರೀತಿ ನಾನು ಕಳಿಸಿದ್ದೆ ಪ್ರಪಂಚದಲ್ಲಿ ಪಾತ್ರ ಮಾಡೋವಾಗ, ಎಲ್ಲ ನಾನು ಕೊಟ್ಟು ಕಳಿಸಿ ಇರೋ ಮಗು ಇವತ್ತು ಎಲ್ಲ ಕಳ್ಕೊಂಡು ಬಿಕಾರಿಯಾಗಿದೆ. ಆದರೆ ಈ ಬಿಕಾರಿತನಕ್ಕೆ ನಾನೇನು ಕರ್ಮ ಮಾಡಿದ್ದೀನಿ ಅಂತ ಭಗವಂತ ಅದನ್ನು ನೋಡ್ತಾ ಇಲ್ಲ. ಏನೋ ನನ್ನ ಮಗು ಈ ಥರ ಆಗ್ಬಿಟ್ಟಿದೆಯಲ್ಲ, ಆ ಒಂದು ಇದರಿಂದ ಕಷ್ಟದಿಂದ ಆ ಮಗುನ ನಾನು ಹೊರಗೆ ತರಿಸಿ ಆ ಒಂದು ಜೀವನವನ್ನು ಒಂದು ಶ್ರೇಷ್ಠವಾದ ರೀತಿಯಲ್ಲಿ ಪರಿವರ್ತನೆ ಮಾಡಬೇಕು ಅಂತ ಬಾಬಾ ನಮಗೆ ಬಂದು ಜ್ಞಾನವನ್ನು ತಿಳಿಸ್ತಾ ಇದ್ದಾರೆ. ಅದೇ ರೀತಿ ನಾವು ಏನು ಮಾಡಬೇಕು ಅಂತಂದರೆ, ಯಾವುದೇ ಆತ್ಮಗಳು ನಮ್ಮ ಎದುರುಗಡೆ ಬಂದಾಗ ಶರೀರವನ್ನು ನಾವು ನೋಡೋಕ್ಕೆ ಹೋಗಬಾರ್ದು. ಶರೀರ ಅಂತ ನಾವು ನೋಡಿದಾಗ ದೇಹಪಾನದಲ್ಲಿ ಇದ್ದೀವಿ ಅಂತ ಅರ್ಥ. ಅದು ನನ್ನಾಗೆ ಆತ್ಮ. ಇಲ್ಲಿ ಭೂಮಿಗೆ ಬಂದಾಗ ನಮ್ಮಾಗೆ ಅವರು ಪವಿತ್ರವಾಗೇ ತಾನೇ ಇದ್ದರು. ಅದು ಒಂದು ಪವಿತ್ರ ಆತ್ಮ. ಬಲೆ ಕರ್ಮದ ಅನುಸಾರ ಪಾತ್ರ ಮಾಡ್ತಾ ಇದೆ ಅಷ್ಟೇ. ಅದ್ರ ಮೇಲೆ ನಾವು ಮುನಿಸ್ಕೊಳ್ಳೋದು ಇದು ಮಾಡೋದೆಲ್ಲ ನಮಗೆ ಮಾಡೋ ಅಧಿಕಾರ ಇಲ್ಲ. ಇಲ್ಲಿ ನಮಗೇನು ಕರ್ತವ್ಯ ಕೊಟ್ಟಿದ್ದಾರೆ ಅದನ್ನು ಮಾತ್ರ ನಾವು ಮಾಡಬೇಕು. ಏನು ಮತ್ತು ನಮ್ಮನ್ನು ನಾವು ಚೆಕ್ ಮಾಡ್ಕೋಬೇಕು. ನಾನೇನು ಕ ಮಾಡ್ತಾ ಇರೋ ಕರ್ಮಗಳು ಕರೆಕ್ಟಾಗಿದೆಯಾ, ನನ್ನ ಕಣ್ಣನ್ನು ನಾನು ಒಳ್ಳೆ ಇದನ್ನು ನೋಡ್ತಾ ಇದ್ದೀನಾ, ಕಿವಿಲಿ ಒಳ್ಳೆ ಮಾತು ಕೇಳ್ತಾ ಇದ್ದೀನಾ, ಬಾಯಿಂದ ಒಳ್ಳೆ ಮಾತು ಮಾತಾಡ್ತಾ ಇದ್ದೀನಾ, ಇದರ ಕಡೆ ತುಂಬ ಗಮನ ಕೊಡಬೇಕು. ಮನಸ್ಸಲ್ಲಿ ಏನು ಓಡ್ತಾ ಇದೆ, ಏನು ಬುದ್ಧಿ ಏನು ವಿಚಾರ ಮಾಡ್ತಾ ಇದೆ, ಚೆಕ್ ಮಾಡ್ಕೊಳ್ತಾ ಇರ್ಬೇಕು. ಅವಾಗವಾಗ ಅವಾಗವಾಗ ನಾವು ಚೆಕ್ ಮಾಡ್ಕೊಳ್ತಾ ಇರಬೇಕು. ಯಾಕಂದರೆ ಇದು ಮಾಯಾ ಪ್ರಪಂಚ. ರಾವಣನೂ ಇನ್ನೂ ಇದ್ದಾನೆ, ಮಾಯೆನೂ ಇನ್ನೂ ಇದೆ, ಜೊತೆಯಲ್ಲಿ ಬಾಬಾನೂ ಇದ್ದಾರೆ. ಅಷ್ಟು ಈಸಿಯಾಗಿ ನಾವು ಕಂಪ್ಲೀಟಾಗಿ ಎಲ್ಲ ನಾವು ಮರೆತ್ಬಿಟ್ಟು ಬಾಬನ ಹತ್ರ ಹೋಗೋಕ್ಕೆ ನಮ್ಮ ಕರ್ಮಗಳು ಅಷ್ಟು ಈಸಿಯಾಗಿ ಬಿಡಲ್ಲ. ಅದಕ್ಕೆ ಬಾಬಾ ಏನನ್ನು ನಿಧಾನವಾಗಿ ನಿಧಾನವಾಗಿ ನಿಧಾನ ನಮ್ಮ ಪರಿಶ್ರಮ ಅನ್ನೋದು ಇದೆ. ನಾನು ಆತ್ಮ ಅಂತ ಗೊತ್ತಾದರೂ ಕೂಡ ಆ ಸ್ಟೇಜಿಗೆ ಬರಬೇಕು ಅಂತಂದರೆ ನಾವು ಹೆಚ್ಚೆಚ್ಚು ಹೆಚ್ಚೆಚ್ಚು ಸಮಯ ಸಿಕ್ಕಾಗೆಲ್ಲನೂ ಕೂಡ ನಾವು ಭಗವಂತನ ಜೊತೆ ನಾವು ಕನೆಕ್ಟ್ ಆಗ್ತಾ ಹೋಗಬೇಕು. ಕೆಲಸ ಮಾಡೋವಾಗಲೂ ಕೂಡ ಬಾಬಾ ನೀನು ನನ್ನ ಜೊತೆ ಇದೆಯಾ, ನೀನು ಮಾಡಿಸ್ತಾ ಇದೆಯಾ, ಇಲ್ಲಿ ನಂದು ಅನ್ನೋದು ಸಂಪೂರ್ಣವಾಗಿ ನಾವು ಮರಿಬೇಕು. ಏನು ಆ ಥರ ಇದ್ದಾಗಲೇ ನಾವು ನಮ್ಮಲ್ಲಿ ಪರಿವರ್ತನೆ ಆಗೋದಕ್ಕೆ ಸಾಧ್ಯ. ನಮ್ಮ ಕರ್ಮಗಳು ಕೂಡ ಒಂದು ಒಳ್ಳೆ ರೀತಿಯಲ್ಲಿ ಆಗೋದಕ್ಕೆ ಸಾಧ್ಯ. ಯಾವುದೇ ರೀತಿ ವಿಕರ್ಮಗಳು ಕೂಡ ಆಗದೆ ಇರೋದಕ್ಕೆ ಒಂದು ನಮಗೆ ಪ್ರೊಟೆಕ್ಷನ್ ಆಗತ್ತೆ ಆತ್ಮದ ಸ್ಥಿತಿಯಲ್ಲಿ ನಾವು ಇದ್ದಾಗ. ಮತ್ತು ಇನ್ನೊಂದೇನು ಅಂತಂದರೆ, ನಾವು ಯಾರಿಗಾದರೂ ನೋವು ಕೊಟ್ಟಿದ್ದೀವ, ಮನುಷ್ಯ ಬೇಗ ತನ್ನಲ್ಲಿ ತಾನು ನೋವು ತಿನ್ನೋದಕ್ಕಿಂತ ಬೇರೆಯವ್ರಿಗೆ ನಾವು ಏನು ಮಾಡ್ತೀವಿ ಅದರಿಂದ ತುಂಬ ಬೇಗ ಕರ್ಮವನ್ನು ಸಂಪಾದನೆ ಮಾಡ್ಕೊಳ್ತಾನೆ, ಪಾಪವನ್ನು. ಅದನ್ನು ತುಂಬ ನಾವು ಹುಷಾರಾಗಿ ನಾವು ಗಮನದಲ್ಲಿಟ್ಟು ನಾವು ಏನೇ ಮಾಡಿದ್ರೂ ನಮ್ಮನ್ನು ನಾವು ಚೆಕ್ ಮಾಡ್ಕೊಳ್ತಾ ಇರಬೇಕು. ಮತ್ತು ಇಲ್ಲಿ ಬಾಬಾ ಏನು ಹೇಳ್ತಾ ಇದ್ದಾರೆ, ರಾತ್ರಿ ಮಲಗೋವಾಗ ಕೂಡ ನಾವು ಎಲ್ಲನೂ ನಾವು ತಂದೆಗೆ ಒಪ್ಪಿಸ್ಬೇಕಂತೆ. ಏನು ಆತ್ಮದ ರೂಪದಲ್ಲಿ ನಾವು ಕೂತ್ಕೊಂಡು ತಂದೆನ ಕರೆದ್ಬಿಟ್ಟು ತಂದೆ ಹತ್ರ ನಾನು ನಿನ್ನ ಮಗು, ಇವತ್ತು ನಾನು ಏನೆಲ್ಲ ನಾನು ಮಾಡಿದ್ದೀನಿ, ಒಳ್ಳೆ ಕೆಲಸ ಏನು ಮಾಡಿದ್ದೀನಿ, ಕೆಟ್ಟದ್ದೇನು ಮಾಡಿದ್ದೀನಿ, ಎರಡನ್ನೂ ಒಪ್ಪಿಸ್ಬೇಕು. ಕೆಟ್ಟದ್ದು ನಾವು ಹೇಳಿಲ್ಲ ಅಂದರೂ ಭಗವಂತನಿಗೆ ಗೊತ್ತಾಗತ್ತೆ, ಅದ್ರ ರಿಸಲ್ಟ್ ತನಕ ನಾವು ತೊಗೊಂಡೇ ತೊಗೊಳ್ತೀವಿ. ಅದರಿಂದ ನಾವು ಒಪ್ಸೋದ್ರಿಂದ ಏನಾಗುತ್ತೆ ಅಂತಂದರೆ ನಮ್ಮಲ್ಲಿ ಪರಿವರ್ತನೆ ಆಗೋದಕ್ಕೆ ದಾರಿ ಆಗುತ್ತೆ, ಸಹಾಯ ಆಗುತ್ತೆ. ಇನ್ನು ಅದರಿಂದ ರಾತ್ರಿ ಮಲಗೋ ಮುಂಚೆ ಏನು ಮಾಡಬೇಕು ಅಂತಂದರೆ, ನಾವು ಏನೇನು ಮಾಡಿದ್ದೀವಿ ಎಲ್ಲ ಪರಮಾತ್ಮನ ಹತ್ರ ಅವರ ಮಗುವ ಮಗುವಿನ ರೂಪದಲ್ಲಿ ಆತ್ಮಿಕ ಸ್ಥಿತಿಯಲ್ಲಿ ಕೂತ್ಕೊಂಡು ಪರಮಾತ್ಮನಿಗೆಲ್ಲ ಒಪ್ಪಿಸ್ಬಿಟ್ಟು, ಯಾವೆಲ್ಲ ಆತ್ಮಗಳಿಗೆ ಈಗ ನಮಗೆ ಗೊತ್ತಾಗುತ್ತಲ್ವಾ, ಹ್ಞೂ ಈ ದಿನ ನಾನು ಯಾವ ಆತ್ಮನಿಗೆ ನೋವು ಕೊಟ್ಟಿದ್ದೀನಿ, ನನ್ನ ಕೆಲಸದ ಮೂಲಕ ಇರ್ಬೋದು, ಮಾತಿನ ಮೂಲಕ ಇರ್ಬೋದು, ಇಲ್ಲ ನೋಡೋ ದೃಷ್ಟಿಯಲ್ಲಿ ಇರ್ಬೋದು, ಸಂಕಲ್ಪಗಳ ಮೂಲಕ ಇರ್ಬೋದು, ಏನು ಇಲ್ಲ ಸುಮ್ಮನೆ ಕೂತು ಬೇರೆಯವ್ರು ಯಾರೋ ಮಾತಾಡ್ತಾ ಇದ್ದಾರೆ ಯಾರ್ದೋ ಬಗ್ಗೆ ಅದನ್ನು ನಾವು ಕೇಳಿಸ್ಕೊಂಡಿರೋದು, ಅದೆಲ್ಲ ಇದರಿಂದನೂ ಎಲ್ಲ ಆತ್ಮಗಳ ಪ್ರತಿ ಏನು ಮಾಡಬೇಕು, ಆತ್ಮಗಳ ಹತ್ರ ಪರಮಾತ್ಮನ ಹತ್ರನೂ ಕ್ಷಮೆ ಕೇಳಿ, ಆ ಆತ್ಮಗಳ ಹತ್ರನೂ ನಾವು ಕ್ಷಮೆಯನ್ನು ಕೇಳಿಬಿಟ್ಟು, ಈಗ ಅದಕ್ಕಂತ ನಮಗೂ ಈಗ ಎದುರುಗಡೆ ಇರೋವಂಥವ್ರು ನೋವು ಕೊಡ್ತಾರೆ, ಹೌದು, ಆದರೆ ನಾವು ಅದನ್ನು ಸಹಿಸ್ಕೋಬೇಕು. ಸಹನೆ ಅನ್ನೋದು ತುಂಬ ಮುಖ್ಯ ಅಂತ ಹೇಳಿ ಬಾಬಾ ಹೇಳಿದ್ದಾರೆ. ಅವ್ರನ್ನೂ ನಾವು ಕ್ಷಮಿಸ್ಬಿಡೋಣ. ಈಗ ನಮ್ಮ ಮಕ್ಳು ಏನಾದ್ರು ಒಂದು ತಪ್ಪು ಮಾಡಿದರೆ ನಾವು ಕ್ಷಮಿಸ್ತೀವಲ್ವ, ಅದೇ ರೀತಿ ಎಲ್ಲರೂ ನಮ್ಮ ಸೋದರ ಆತ್ಮಗಳಂತ ತಿಳಿದ್ಬಿಟ್ಟು ನಾವು ಅವ್ರಿಗೆ ಕ್ಷಮೆಯನ್ನು ಕೊಡೋದ್ರಲ್ಲಿ ನಾವು ಏನೂ ಕಳ್ಕೊಳ್ಳೋದಿಲ್ಲಲ್ಲ. ಹಾಂ ಹಾಂ ಅವರಿಗೂ ಒಳ್ಳೇದಾಗಬೇಕು ಅನ್ನೋ ಮನೋಭಾವನೆಯೂ ಇರಬೇಕು. ಅವ್ರು ಏನಾದರೂ ಒಂದು ಇದು ಮಾಡಿದಾಗ ನಾವು ಸಹನೆಯಿಂದ ಸಹಿಸ್ಕೊಳ್ಳೋಂಥ ಒಂದು ಇದನ್ನು ಕೂಡ ನಮ್ಮಲ್ಲಿ ಇರಬೇಕು ಅಂತ ಹೇಳಿ ಬಾಬಾ ನಮಗೆ ತಿಳಿಸ್ತಾ ಇದ್ದಾರೆ. ಮತ್ತು ಎಲ್ಲ ದಿನಚರಿಯನ್ನು ಬಾಬನ ಹತ್ರ ಒಪ್ಪಿಸ್ಬಿಟ್ಟು, ಏನು ಕರ್ಮೇಂದ್ರಿಯಗಳ ಮೂಲಕ ಏನು ತಪ್ಪಾಗಿದೆ ರಾತ್ರಿ ಮಲಗೋ ಮುಂಚೆ ನೀವು ಚೆಕ್ ಮಾಡ್ಕೋಬೇಕು. ಕಣ್ಣಿಂದ ಏನಾರು ತಪ್ಪು ಮಾಡಿದ್ದೀನಾ, ಬಾಯಿಂದ ಏನಾರು ಮಾತಾಡೋದ್ರಲ್ಲಿ ತಪ್ಪು ಮಾಡಿದ್ದೀನಾ, ಆಲೋಚನೆಯಲ್ಲಿ ಏನಾರು ತಪ್ಪು ಮಾಡಿದ್ದೀನಾ, ವಿಚಾರ ಮಾಡೋವಾಗ ಮನಸ್ಸಿನ ಮೂಲಕ ಏನಾರು ತಪ್ಪು ಮಾಡಿ ಎಲ್ಲನೂ ಚೆಕ್ ಮಾಡಿಕೊಂಡು ಅದಕ್ಕೆ ನೀವು ಗೈಡ್ ಮಾಡಬೇಕು. ಏನು ಇವಾಗ ನಮಗೆ ಮಕ್ಕಳ ಥರ ಅದು ಮನಬುದ್ಧಿ ಸಂಸ್ಕಾರಗಳು ಮಕ್ಕಳ ರೂಪದಲ್ಲಿ ನಾವು ಇದು ಮಾಡಬೇಕು. ಆಯಿತು, ಇವತ್ತು ನಾನು ಅಂದರೆ ನನ್ನ ಆತ್ಮನಲ್ಲಿ ಯಾವಾಗ ಶಕ್ತಿ ಇರಲ್ಲ, ಇದು ಅದ್ರ ಕೆಲಸಗಳು ಮಾಡೋಕ್ಕೆ ಶುರು ಮಾಡತ್ತೆ. ಏನು ಆ ಥರ ಹೋಗೋದಕ್ಕೆ ನಾವು ಬಿಡಬಾರ್ದು. ಏನು ನಾನು ಆತ್ಮದ ಈಗ ಯಾರ್ದೋ ಮಾತು ಕೇಳೋಕ್ಕೆ, ಈಗ ಯಾರೋ ಮಾತಾಡಿಸ್ತಾರೆ ದಾರಿಯಲ್ಲಿ ಹೋಗ್ತಾ ಇರೋವಾಗ, ಒಂದು ಬಾಬನ ಮನೆಗೋ ಇಲ್ಲ ಎಲ್ಲೋ ಹೋಗ್ತೀವಿ, ಇಲ್ಲ ಮದುವೆ ಫಂಕ್ಷನಿಗೆ ಹೋಗ್ತೀವಿ ಅಂತ ಅಂದ್ಕೊಳ್ಳಿ, ಅಲ್ಲಿ ಯಾರ್ದೋ ವಿಚಾರ ತೆಗ್ದಾಗ ಒಂದು ನಿಮಿಷ ನಾವೇನು ಮಾಡಬೇಕು, ಈಗ ಅದನ್ನು ಕೇಳಿದಾಗ ಏನಾಗುತ್ತೆ, ಬುದ್ಧಿಯಲ್ಲಿ ಕೂತ್ಕೊಂಡು ನಾವು ಯೋಗ ಕೂತಾಗ ಅದೆಲ್ಲ ವಿಚಾರಗಳು ಭಗವಂತನ ಜೊತೆ ಕನೆಕ್ಷನ್ ಆಗಲ್ಲ, ಇದು ಮಾತಾಡಿರೋ ಜೊತೆ ಕನೆಕ್ಷನ್ಗಳಾಗ್ಬಿಡತ್ತೆ. ಅಲ್ಲಿ ನಮ್ಮನ್ನು ನಾವು ಡೌನ್ ಮಾಡ್ಕೊಳ್ಳೋ ಥರ ಆಗ್ಬಿಡತ್ತೆ. ಅದಕ್ಕೇನು ಮಾಡಬೇಕು, ಎಲ್ಲೇ ಇರಲಿ, ಈಗ ಯಾರಾದರೂ ಅನ್ಯರ ಪ್ರತಿ ವಿಚಾರ ಮಾತಾಡಿದ್ರಾ, ಏನು ನನಗೆ ಸ್ವಲ್ಪ ಕೆಲಸ ಇದೆ, ನಾನು ಆಮೇಲೆ ಫೋನ್ ಮಾಡ್ತೀನಿ ಮಾತಾಡ್ತೀನಿ ಅಂತ ಹೇಳ್ಬಿಟ್ಟು ಅಲ್ಲಿಂದ ಹೋಗೋದು ನೋಡಬೇಕು. ಇಲ್ಲ ಅವ್ರಿಗೆ ಏನಾದ್ರು ತುಂಬ ನೋವಾಗಿರತ್ತಾ, ಆಗ ನೀವು ಅವ್ರಿಗೆ ಒಂದೆರಡು ಸಮಾಧಾನದ ಮಾತು ಮಾತಾಡಿ, ಬಾಬನ್ ಕ್ಲಾಸಿಗೆ ಕರ್ಕೊಬರೋದು, ಸೆವೆನ್ ಡೇಸ್ ಕೋರ್ಸ್ ಕೊಡೋದು, ಏನೋ ಆ ಥರ ಮಾಡಿ ಅವರ ಜೀವನವನ್ನು ಒಂದು ಪರಿವರ್ತನೆ ಮಾಡ್ಕೊಳ್ಳೋಕ್ಕೆ ನೀವು ನಾವುಗಳು ಸಹಯೋಗ ಕೊಡಬೇಕಾಗತ್ತೆ, ಕೊಡು ಕೊಡಲೂಬೇಕು. ಏನು ನಮ್ಮ ಒಂದು ಕಲ್ಯಾಣದ ಜೊತೆ ಅನ್ಯರ ಕಲ್ಯಾಣ ಕೂಡ ನಾವು ಮಾಡಬೇಕಾಗ ಮಾಡಲೇಬೇಕು ಅಂತ ಹೇಳಿ ಬಾಬಾ ತಿಳಿಸಿದ್ದಾರೆ. ಮತ್ತು ದಯೆಯನ್ನು ಕೂಡ ನಾವು ಹೆಚ್ಚಾಗಿ ತೋರಿಸ್ಬೇಕು. ನಾ ನಾವು ಏನು ಅಂತಂದರೆ ಆದಷ್ಟು ಸತ್ಯ ತಂದೆಯ ಮಕ್ಕಳಾಗಿ ಸತ್ಯ ದಾರಿಯಲ್ಲಿ ನಾವು ನಡೆಯೋದನ್ನು ಅಭ್ಯಾಸ ಮಾಡ್ಕೋಬೇಕು. ಮತ್ತು ನಿಸ್ವಾರ್ಥ, ನಾನು ಈ ಕೆಲಸ ಮಾಡೋದ್ರಿಂದ ಇವರಿಂದ ನನಗೇನು ಸಿಗತ್ತೆ, ಏನು ಪಡ್ಕೋಬೇಕು ಅನ್ನೋದು ಫಸ್ಟು ನಮ್ಮ ಮೈಂಡಿಂದ ತೆಗೆದಾಕ್ಬೇಕು. ಇಲ್ಲಿ ಬಾಬಾ ಮಾಡಿಸ್ತಾ ಇದ್ದಾರೆ ಅಂತ ನಮಗೆ ಮನ್ಸ್ ಮೈಂಡಲ್ಲಿ ಮನಸ್ಸಲ್ಲಿ ನಮಗೆ ನಾವು ಇಟ್ಕೊಂಡಾಗ ಬೇರೆಯವರಿಂದ ಅಕ್ಸೆಪ್ಟ್ ಮಾಡಲ್ಲ. ಬಾಬಾ ನಮ್ಮಿಂದ ನಿನ್ನಿಂದ ಮಗು ನಾನು ನನಗೇನೋ ಬೇಕು ಅದಕ್ಕೆ ನಾನು ನಿನಗೆ ಕೊಡ್ತಾಯಿದ್ದೀನಿ ಯಾವತ್ತೂ ಹೇಳಿಲ್ಲ ಅಲ್ಲ. ಏನು ಆ ಥರ ಮಕ್ ಅಂಥ ತಂದೆ ಮಕ್ಕಳಾದಾಗ ನಾವೇನು ಮಾಡಬೇಕು, ಏನೇ ನಾವು ಕೆಲಸ ಮಾಡಿದ್ರು ಖುಷಿ ಪಡಿ. ಒಂದು ಆತ್ಮಕ್ಕೆ ನನ್ನಿಂದ ಬಾಬಾ ಮಾಡಿಸ್ತಾ ಇದ್ದಾರಲ್ಲ, ಏನು ಸಹಯೋಗ ಕೊಡೋ ಹಾಗೆ ಮಾಡಿದಾರಲ್ಲ, ಪ್ರತಿಯೊಂದು ಕೆಲಸ ಬಾಬಾ ಮಾಡಿಸ್ತಾ ಅದ್ರಲ್ಲಿ ಖುಷಿ ಪಡಿ. ಅದರಿಂದ ನನ್ನ ನಾನೇನು ಪಡ್ಕೊಳ್ತೀನಿ ಅನ್ನೋದು ಬಂತು ಅಂತಂದರೆ ನಿಸ್ವಾರ್ಥ ಸೇವೆ ಆಗಲ್ಲ, ಸ್ವಾರ್ಥ ಅನ್ನೋದು ಬರತ್ತೆ. ಶರೀರದ ಬಾನ ಅನ್ನೋದು ಇನ್ನೂ ನಮ್ಮಲ್ಲಿದೆ, ನಾವು ಮಾಯೆಯಲ್ಲಿ ಇನ್ನೂ ಸಿಕ್ಕಾಕೊಂಡಿದ್ದೀವಿ, ಈ ಕೆಸರಲ್ಲಿದ್ದೀವಿ ಅಂತಲೇ ನಾವು ಅರ್ಥ ಮಾಡ್ಕೋಬೇಕು. ಏನು ಮತ್ತು ಏನು ಅಂತ ದಯೆ ತೋರಿಸ್ಬೇಕು. ಬರೀ ನಮ್ಮ ಮಕ್ಕಳಿಗೆ ನಮ್ಮ ಕುಟುಂಬದವರು ಚೆನ್ನಾಗಿರಲಿ ಅನ್ನೋ ಮನೋಭಾವನೆ ಬರಬಾರ್ದು. ಎಲ್ಲ ಸೋದರ ಆತ್ಮಗಳಿಗೂ ಕೂಡ ಅವರಿಗೆ ಏನಾದ್ರು ನಮ್ಮಿಂದ ಏನಾದರೂ ಆಗಬೇಕಾಗಿರುತ್ತಾ, ಬಾಬನಿಗೆ ಒಪ್ಪಿಸ್ಬಿಟ್ಟು ಅವರಿಗೆ ಸಹಯೋಗ ಅನ್ನೋದು ಕೊಡಿ, ಏನೂ ಆಗಲ್ಲ. ಸಹಯೋಗ ಕೊಡೋದ್ರಿಂದ ಏನೂ ಇದಾಗಲ್ಲ. ಮತ್ತು ಮಾಡೋ ಕರ್ಮದಲ್ಲಿ ನಾನು ಮಾಡ್ತಾ ಇರೋದು ಸರಿನಾ ತಪ್ಪಾ, ಇದು ಮಾಡಬೇಕಾ ಬೇಡವಾ ಅನ್ನೋದು ಕೂಡ ಗಮನ ಇರಬೇಕು ನಮ್ಮಲ್ಲಿ. ಮತ್ತು ಇನ್ನೊಂದು ಹೇಳ್ತಾ ಇದ್ದಾರೆ ಬಾಬಾ, ಏನಂತ ಇದ್ದಾರೆ ಅಂದರೆ ಪ್ರಾಮಾಣಿಕತೆ ಇರಬೇಕು. ನಾನು ಮಾಡೋ ಕೆಲಸದಲ್ಲಿ ಯಾರೋ ಎದುರುಗಡೆ ಇದ ಇರೋರು ಅವ್ರು ನೋಡಿದ್ರೆ ಸಾಕು, ಅವ್ರ ಕಣ್ಣಿಗೆ ನಾವು ಕೆಲಸ ಮಾಡ್ತಾಯಿದ್ದೀವಿ ಅಂತ ಅವ್ರು ನೋಡಿದ್ರೆ ಸಾ ಆ ಥರ ಅಲ್ಲ, ಮನಸ್ಫೂರ್ತಿಯಾಗಿ ಕೊಟ್ಟಿರೋಂತಹ ಒಂದು ಕೆಲಸವನ್ನು ನಾವು ಪ್ರಾಮಾಣಿಕವಾಗಿ ನಾವು ಕೆಲಸವನ್ನು ನಾವು ಮಾಡಬೇಕು. ಸತ್ಯದಲ್ಲಿ ಇರಬೇಕು, ದಯಾಹೃದಯಿಗಳಾಗಬೇಕು, ಪ್ರಾಮಾಣಿಕವಾಗೂ ಇರಬೇಕು. ಮತ್ತು ಅಹಂಕಾರ ನಾನೇ ಮಾಡಿದೆ ಅನ್ನೋದು ಬರಬಾರ್ದು. ಇಲ್ಲಿ ನಿರಹಂಕಾರಿಗಳಾಗಿ ಇರಬೇಕು. ಅಂದರೆ ಬಾಬಾ ಏನು ಹೇಳ್ತಾರೆ, ಬಾಬಾ ಮಾಡಿಸೋವಂಥವ್ರು ಅಲ್ವಾ ಅವರು, ಅವ್ರು ಮಾಡಿಸ್ತಾ ಇರುವಾಗ ಇಲ್ಲಿ ನಾನು ಅನ್ನೋ ಅಹಂಕಾರ ಯಾಕೆ? ಇದೆಲ್ಲ ಬಂತು ಅಂದರೆ ನಾವು ಬಾಬನ ಮಕ್ಕಳಾಗಿ ಇನ್ನೂ ನಾವು ಹತ್ರ ಆಗ್ತಾಯಿಲ್ಲ ಅಂತ ನಾವು ತಿಳ್ಕೊಬೇಕು. ಇಲ್ಲಿ ಏನೇ ಆದ್ರೂ ಪ್ರತಿಯೊಂದು ಕಾರ್ಯಗಳು ಕೂಡ ಭಗವಂತ ನನ್ನ ಜೊತೆ ಇದ್ದು ಮಾಡಿಸ್ತಾ ಇದ್ದಾರೆ ಅನ್ನೋದು ನಾವು ಸ್ಪಷ್ಟವಾಗಿ ಗಮನದಲ್ಲಿ ನಾವು ಇಟ್ಕೋಬೇಕು. ಎಲ್ಲ ಆಮೇಲೆ ದಿನಚರಿ ರಾತ್ರಿ ಬಾಬನಿಗೆ ಒಪ್ಪಿಸ್ಬಿಟ್ಟು ಬಾಬನ ಮಡ್ಲಲ್ಲಿ ನಾವು ಹೋಗ್ಬಿಟ್ಟು ಆರಾಮಾಗಿ ವಿಶ್ರಾಂತಿಯನ್ನು ಪಡ್ಕೊಂಡು ಮತ್ತೆ ನಾವೇನಾಗಬೇಕು, ಬೆಳಗ್ಗಿನ ಸಮಯದಲ್ಲಿ ಮತ್ತೆ ನಮ್ಮ ಒಂದು ಕರ್ಮಕ್ಷೇತ್ರಕ್ಕೆ ನಾವು ಬಂದು ಕಾರ್ಯವನ್ನು ಮಾಡಬೇಕಾಗತ್ತೆ. ನಾವು ಪರಮಾತ್ಮನ ಜೊತೆ ನಮ್ಮ ಒಂದು ಸಂಬಂಧ ಎಷ್ಟು ಹತ್ರ ಹೋಗುತ್ತೆ ನೋಡಿ, ಕರ್ಮೇಂದ್ರಿಯಗಳು ಕೂಡ ನಾವು ಹೇಳೋದನ್ನು ಕೇಳ್ತಾ ಹೋಗುತ್ತೆ. ನಾವು ಆಕರ್ಷಣೆಗೊಳಗಾಗೋದು, ಇಚ್ಛೆಗಳು ಇಟ್ಕೊಳ್ಳೋದು, ಏನು ಮತ್ತು ನಾನು ಅನ್ನೋದು ನನ್ನ ಹತ್ರ ನನ್ನ ನಾನು ಅನ್ನೋದು ಬಂದೇ ನಾವು ಇಷ್ಟು ಪಾಪಕರ್ಮ ಮಾಡಿರೋದು, ಅದನ್ನು ತೆಗೆದಾಕ್ಬೇಕು. ಏನು ಏನು ಅದರಲ್ಲಿ ಸಂಪಾದನೆ ಏನಾಗುತ್ತೆ, ಅದೇ ಈ ಬೇಡದೇ ಇರೋ ಸಂಪಾದನೆ ಮಾಡ್ಕೊಂಡು ಇಷ್ಟು ಕರ್ಮಗಳು ಮಾಡಿದ್ದೀವಿ. ಏನು ನಾನು ಅನ್ನೋದು ಬಂದಾಗಲೇ ಮಾಯೆಯಲ್ಲಿ ಇನ್ನೂ ಇದ್ದೀವಿ ಅಂತ, ವಿಕಾರದಲ್ಲಿ ಇದ್ದೀವಿ ಅನ್ನೋದು ವಿಕಾರಗಳ ಕೆಲಸ ಮಾಡಿಸ್ಬಿಡತ್ತೆ. ವಿಕರ್ಮಗಳು ತುಂಬ ಈಸಿಯಾಗಿ ಆಗುತ್ತೆ. ಅದ್ರ ಬದಲು ನಾನು ಆತ್ಮ, ಪರಮಾತ್ಮನ ಮಗು, ಬಾಬಾ ನನ್ನ ಜೊತೆ ಇದ್ದಾರೆ, ಬಾಬಾ ನನಗೇನು ಡೈರೆಕ್ಷನ್ ಕೊಟ್ಟಿದ್ದಾರೆ ಅದ್ರ ಪ್ರಕಾರ ನಾನು ನಡಿತೀನಿ, ನನ್ನ ಒಂದು ಜನ್ಮವನ್ನು ಶ್ರೇಷ್ಠವನ್ನಾಗಿ ನಾವು ಪರಿವರ್ತನೆ ಮಾಡ್ಕೋಬೇಕು, ನಮ್ಮಿಂದ ಎಲ್ಲೂ ವಿಕರ್ಮಗಳಾಗದೇ ಇರೋ ಥರ ನಾವು ಹುಷಾರಾಗಿ ಇರಬೇಕು. ಪ್ರತಿಯೊಂದು ಕಾರ್ಯ ಮಾಡ್ತಾ ಮಾಡ್ತಾ ನಮ್ಮನ್ನು ನಾವು ಚೆಕ್ ಮಾಡ್ಕೊಳ್ತಾ ಹೋಗಬೇಕು. ಈ ಜೀವನ ಭಗವಂತನಿಗೆ ಸಮರ್ಪಿತ ಅಂತೇಳಿ ಬಾಬಾನಿಗೆ ಒಪ್ಪಿಸಿ, ಬಾಬಾ ನನಗೆ ಮಾರ್ಗದರ್ಶಕರಾಗಿ ನೀವು ನನ್ನ ಕೈ ಹಿಡಿದು ನೀವು ನಡೆಸ್ಬೇಕು. ಈಗ ನಿಮ್ಮ ಮಡ್ಲಿಗೆ ನನ್ನ ಮಗು ಅಂತ ತೊಗೊಂಡ್ಬಿಟ್ಟಿದ್ದೀರಾ, ನನ್ನ ಜವಾಬ್ದಾರಿ ಸಂಪೂರ್ಣವಾಗಿ ನಾನು ನಿಮಗೆ ಬಿಟ್ಟಿದ್ದೀನಿ, ನನ್ನ ಜೀವನ ನಿಮಗೆ ಸಮರ್ಪಣೆಯನ್ನು ಮಾಡಿದ್ದೀನಿ, ಇದನ್ನು ಯಾವ ರೀತಿ ನೀವು ನಡೆಸ್ಕೊಂಡು ಹೋಗ್ತೀರೋ ನಿಮಗೆ ಬಿಟ್ಟಿದ್ದು ಬಾಬಾ. ಕಂಡೀಷನ್ ಮಾಡಬಾರ್ದು, ಹಿಂಗೆ ಮಾಡಿ ಹಾಗೆ ಮಾಡಿ, ಏನೋ ನಾನು ಕೇಳಿದ್ದು ಮಾಡಿ, ಇದೆಲ್ಲ ಮಾಡಿದ್ರೆ ಅದು ಪರಮಾತ್ಮನ ಮಕ್ಕಳು ಮಾಡೋವಂಥ ಕೆಲಸಗಳಲ್ಲ. ನಾವು ಯಾವಾಗ ಸಂಪೂರ್ಣವಾಗಿ ನಿನ್ನ ಮಗು ಅಂತ ಪರಮಾತ್ಮನಿಗೆ ಸಮರ್ಪಣೆ ಆಗ್ತೀವಿ, ಅವನಿಗೆ ಗೊತ್ತು ಆಮೇಲೆ ಏನು ಮಾಡಬೇಕು, ತನ್ನ ಮಗುನ ಹೆಂಗೆ ಕರ್ಕೊಂಡು ಹೋಗ್ಬೇಕು, ಏನು ಮಾಡಬೇಕು ಅಂತ ಭಗವಂತನಿಗೆ ಗೊತ್ತಿರತ್ತೆ. ಅಚ್ಚ, ಓಂ ಶಾಂತಿ. ಈಗ ಪರಮಾತ್ಮನಿಗೆ ಧನ್ಯವಾದವನ್ನು ನಾವು ಅರ್ಪಿಸ್ಬಿಡೋಣ. ನಾನಾತ್ಮ ಈ ಶರೀರವೆಂಬ ಭ್ರುಕುಟಿಯ ಮಧ್ಯದಲ್ಲಿ ಚೈತನ್ಯ ಶಕ್ತಿಯಾಗಿ ನಾನು ಕುಳಿತುಕೊಂಡು ಕಾರ್ಯವನ್ನು, ಈ ಶರೀರವನ್ನು ನಾನು ನಡೆಸುವಂತಹ ಒಂದು ಸ್ವರಾಜ್ಯ ಅಧಿಕಾರಿ ಆಗಿದ್ದೇನೆ. ಪರಮಾತ್ಮನಿಗೆ ನಾನು ಮಗುವಾಗಿದ್ದೇನೆ. ಈ ಶರೀರದಲ್ಲಿ ನಾನಿದ್ದು ಎಷ್ಟೆಲ್ಲ ಕೆಟ್ಟ ಕರ್ಮಗಳನ್ನ ನಾನು ಮಾಡಿಬಿಟ್ಟು, ಪಾಪಕರ್ಮಗಳನ್ನ ನಾನು ಸಂಪಾದನೆ ಮಾಡಿಕೊಂಡು, ಬೇರೆಯವರಿಗೂ ನಾನು ನೋವು ಕೊಟ್ಟು, ನಾನೂ ಈ ನೋವಿನ ಒಂದು ಇದರಲ್ಲಿ ಒದ್ದಾಡ್ತಾ ಇರುವಾಗ ಸಾಕ್ಷಾತ್ ಭಗವಂತನನ್ನು ನಾನು ಕರೆದ್ನಲ್ಲ ನನ್ನ ಕಷ್ಟಕ್ಕೆ, ಆ ಭಗವಂತ ಈಗ ಬಂದು ತನ್ನ ಮಗುವಾಗಿ ಅವ್ರ ಮಡ್ಲಲ್ಲಿ ಹಾಕ್ಕೊಂಡು ಏನು ಅವ್ರ ಜ್ಞಾನವನ್ನು ಕೊಟ್ಟು, ಯಾವ ರೀತಿ ಮಗು ನೀನು ನಿನ್ನ ಒಂದು ಇದನ್ನು ನೀನು ಸರಿ ಮಾಡ್ಕೊಳ್ಬೋದು ಅಂತ ಹೇಳಿ ಒಂದು ದಾರಿಯನ್ನು ತೋರಿಸಿ ನಮ್ಮ ಒಂದು ಜನ್ಮವನ್ನು ಶ್ರೇಷ್ಠವನ್ನಾಗಿ ಪರಿವರ್ತನೆ ಮಾಡೋವಂತಹ ಒಂದು ಕೆಲಸವನ್ನು ಭಗವಂತ ಸದಾ ಮಾಡ್ತಾ ಇದ್ದಾರೆ. ಅವ್ರು ಸದಾ ನಮ್ಮ ಜೊತೆ ಇದ್ದಾರೆ. ನಾವೇ ಬಿಟ್ಟು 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 ಕೈ ಬಿಟ್ಬಿಟ್ಟು ಈ ಮಾಯೆಗೆ ನಾವು ಬಂದು ಬಂದು ಸಿಕ್ಕಾಕೊಳ್ತಾ ಇದ್ದೀವಿ. ಏನು ಆದಷ್ಟು ಹೆಚ್ಚೆಚ್ಚು ಏನು ಅಂತಂದರೆ, ನೀವು ಒಬ್ಬರೊಬ್ಬರೇ ನಾವು ಏಕಾಂತವಾಗಿ ಕುಳಿತಾಗ ನಮಗೆ ಗೊತ್ತಾಗುತ್ತೆ ನಾನು ಎಲ್ಲಿ ತಪ್ಪು ಮಾಡ್ತಾ ಇದ್ದೀನಿ, ಇನ್ನೂ ಏನು ತಿದ್ಕೋಬೇಕು, ಏನು ಮಾಡಬೇಕು ಅಂತ ಹೇಳಿ ನಮಗೆ ಗೊತ್ತಾಗ್ತಾ ಹೋಗುತ್ತೆ. ಏನು ಬಾಬಾ ಅದನ್ನೇ ಹೇಳ್ತಾ ಇರೋದು, ಅಂತರ್ಮುಖಿಯಾಗಿ ಏಕಾಂತದಲ್ಲಿ ಕುಳಿತುಕೊಂಡು ನಿಮ್ಮನ್ನು ನೀವು ಚೆಕ್ ಮಾಡ್ಕೊಳ್ಳಿ, ವಿಚಾರ ಸಾಗರ ಮಂಥನ ಮಾಡಿ, ಎಷ್ಟೆಲ್ಲ ನಮಗೆ ಪರಿವರ್ತನೆ ಮಾಡ್ಕೊಳ್ಳುವಂತಹ ಒಂದು ಯುಕ್ತಿಗಳನ್ನ, ದಾರಿಯನ್ನು ತಿಳಿಸ್ತಾ ಇರೋ ನಮ್ಮ ತಂದೆಗೆ ಏನು ಅವರ ಮಗುವಾಗಿ ಹೃದಯಪೂರ್ವಕದಿಂದ ನಾವು ಧನ್ಯವಾದವನ್ನು ನಾವು ಅರ್ಪಿಸ್ತಾ, ಡ್ರಾಮಾಗೂ ಕೂಡ ನಾವು, ಯಾಕಂದರೆ ಇದು ವಿಶೇಷವಾದ ಒಂದು ಪಾತ್ರ, ಪರಮಾತ್ಮನ ಜೊತೆ ವಿಶೇಷವಾದ ಒಂದು ಪಾತ್ರ ನಮಗೆ ಸಿಕ್ಕಿದೆಯಲ್ಲ ಮಾಡಲಿಕ್ಕೆ ಅವ್ರ ಮಕ್ಕಳಾಗಿ, ಡ್ರಾಮಾಗೂ ಕೂಡ ಹೃತ್ಪೂರ್ವಕವಾದ ಒಂದು ಧನ್ಯವಾದವನ್ನು ಅರ್ಪಿಸೋಣ. ಅಚ್ಚ, ಓಂ ಶಾಂತಿ. Thank you Baba.